ರಾಜ್ಯದ ಜನರಿಗೆ ಸರ್ಕಾರದಿಂದ ಮತ್ತೊಂದು ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ಆದಾಯ ತೆರಿಗೆ ಪಾವತಿದಾರರ ಬಿಪಿಎಲ್ ಕಾರ್ಡ್ಗೆ ಇನ್ನೇನು ಕತ್ತರಿ ಬೀಳಲಿದೆ. ಹಲವು ಮಾನದಂಡಗಳನ್ನ ಇಟ್ಟುಕೊಂಡು ಬಿಪಿಎಲ್ ಕಾರ್ಡ್ಗೆ ಈಗ ಕೊಕ್ಕೆ ಹಾಕೋದಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ಆಪರೇಷನ್ ಬಿಪಿಎಲ್ ಕಾರ್ಡ್ಗೆ ಇಳಿದ ಸರ್ಕಾರ. ಬಿಪಿಎಲ್ ಕಾರ್ಡ್ಗಳು ಎಪಿಎಲ್ ಕಾರ್ಡ್ ಆಗಿ ಬದಲಾವಣೆ ಆಗಲಿದೆ. ಸೊ ಹೀಗಾಗಿ ರಾಜ್ಯದ ಜನರಿಗೆ ಸರ್ಕಾರದಿಂದ ಇದು ಮತ್ತೊಂದು ಶಾಕ್ ಅಂತಾನೆ ಹೇಳಬಹುದು. ಸಾಕಷ್ಟು ಬೆಳವಣಿಗೆಗಳಾಗುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಸದ್ದಿಲ್ಲದೆ ಕಾರ್ಡ್ಗಳು ಬದಲಾಗ್ತಾ ಇರುವಂಥದ್ದು. ಅಂದ್ರೆ ಬಿಪಿಎಲ್ ಕಾರ್ಡ್ಗಳು ಎಪಿಎಲ್ ಕಾರ್ಡ್ಗಳಾಗಿ ಸದ್ದಿಲ್ಲದೆ ಹಾಗಿದ್ರೆ ರಾಜ್ಯದಲ್ಲಿ ಬದಲಾಗ್ತಾ ಇದೆಯಾ? ಇಂಥದ್ದೊಂದು ಶಾಕಿಂಗ್ ವಿಚಾರ ಈಗ ಕೇಳಿ ಬಂದಿರುವಂಥದ್ದು. ಆದಾಯ ತೆರಿಗೆ ಪಾವತಿದಾರರ ಬಿಪಿಎಲ್ ಕಾರ್ಡ್ಗಳಿಗೆ ಈಗ ಸರ್ಕಾರ ಕತ್ತರಿ ಹಾಕೋದಕ್ಕೆ ಮುಂದಾಗಿದೆ. ಗೃಹಲಕ್ಷ್ಮಿ ಸರ್ಜರಿ ಬೆನ್ನಲ್ಲೇ ಬಿಪಿಎಲ್ ಫಲಾನುಭವಿಗಳಿಗೂ ಕೂಡ ಈಗ ಶಾಕ್ ಎದುರಾಗಿದೆ. ಜಿಎಸ್ಟಿ I T ಇದ್ದು ಬಿಪಿಎಲ್ ಕಾರ್ಡ್ ಹೊಂದಿದವರಿಗೆ ಇದು ಬಿಗ್ ಶಾಕ್. ಹತ್ತು ಸಾವಿರ ಬಿಪಿಎಲ್ ಕಾರ್ಡ್ ಫಲಾನುಭವಿಗಳ ಕಾರ್ಡ್ ಅನ್ನು ರದ್ದು ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಬಿಪಿಎಲ್ ಕಾರ್ಡ್ ಫಲಾನುಭವಿಗಳು ಪಡಿತಾ ಇದ್ದಂತಹ ಸೌಕರ್ಯವನ್ನ ಈಗ ರದ್ದುಗೊಳಿಸೋದಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ಈ ಕುರಿತಾಗಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಒಂದು ಟ್ವೀಟ್ ಅನ್ನ ಮಾಡಿರ್ತಾರೆ. ಸೊ ಇದೇ ಬೆನ್ನಲ್ಲೇ ಈಗ ಸರ್ಕಾರ ಬಿಪಿಎಲ್ ಕಾರ್ಡ್ಗಳು ಎಪಿಎಲ್ ಕಾರ್ಡ್ ಆಗಿ ಬದಲಾವಣೆ ಮಾಡೋದಕ್ಕೆ ಮುಂದಾಗಿದೆ. ಬಿಪಿಎಲ್ ಕಾರ್ಡ್ನಲ್ಲಿ ಹತ್ತು ಸಾವಿರ ಫಲಾನುಭವಿಗಳ ಕಾರ್ಡ್ಗಳನ್ನು ರದ್ದು ಮಾಡೋದಕ್ಕೆ ಮುಂದಾಗಿದೆ ಅನ್ನೋದರ ಕುರಿತಾಗಿ ಮಾಹಿತಿ ಇರುವಂಥದ್ದು. ಎಸ್, ಈ ಕುರಿತಾಗಿ ನಮ್ಮ ಪ್ರತಿನಿಧಿ ಮಂಜುನಾಥ್ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ. ಮಂಜುನಾಥ್, good morning. ಸದ್ಯ ರಾಜ್ಯದಲ್ಲಿ ರಾತ್ರೋರಾತ್ರಿ ಎಪಿಎಲ್ ಹಾಗೆ ಬಿಪಿಎಲ್ ಕಾರ್ಡ್ಗಳು ಬದಲಾಗ್ತಾ ಇದೆಯಾ ಅನ್ನೋ ಪ್ರಶ್ನೆ ಈಗ ಎದುರಾಗಿರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ರಾಜ್ಯದಲ್ಲಿ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನ ಮಾಡಿದ್ದೆ ಕಾಂಗ್ರೆಸ್ ಸರ್ಕಾರ ಆ, ಸಿಕ್ಕಾಪಟ್ಟೆ ಗೊಂದಲಕ್ಕೀಡಾಗುವಂತ ಕೆಲಸ ಆಗ್ತಾ ಇದೆ. ಬಿಟಿ ಯೋಜನೆಗಳ ಸಂಬಂಧಪಟ್ಟ ಹಾಗೆ ರಾಜ್ಯದಲ್ಲಿ ಏನು ಶಕ್ತಿ ಯೋಜನೆ ಆಗ್ಬೋದು, ಈ B P L card, A P L card ಎನ್ನುವಂತ ನಿಟ್ಟಿನಲ್ಲಿ ಅನ್ನಭಾಗ್ಯ ಎನ್ನುವಂಥದ್ದು ಏನ್ ನಡೀತಾ ಇದೆಯೋ ಸೇರಿದಂತೆ ನಾನಾ ಯೋಜನೆಗಳೆಲ್ಲವೂ ಕೂಡ ಬಹುತೇಕವಾಗಿ ಫ್ರೀಯಾಗಿ ಇರುವಂತದ್ದು. ಹೀಗಾಗಿ ಅವುಗಳ ನಿರ್ವಹಣೆ ಮಾಡ್ಲಿಕ್ಕೂ ಕೂಡ ಸರ್ಕಾರದ ಖಾತೆಯಲ್ಲಿ ಹಣ ಇಲ್ಲ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಇನ್ನಿಲ್ಲದ ಕಸರತ್ತನ್ನ ಮಾಡ್ಲಾಗ್ತಾ ಇದೆ. ಇದೇ ಕಾರಣಕ್ಕಾಗಿ G S T I T ಇರುವಂತಹ ಬಿ ಪಿ ಎಲ್ ಕಾರ್ಡ್ಗಳನ್ನ ಬಳಕೆ ಮಾಡ್ತಿದ್ರು ಜನ. G S T I T ಕಟ್ತಿದ್ರು ಕೂಡ ಬಿ ಪಿ ಎಲ್ ಕಾರ್ಡ್ಗಳನ್ನ ಬಳಕೆ ಮಾಡಲಾಗ್ತದೆ ಎನ್ನುವಂತ ಆರೋಪ ಕೂಡ ರಾಜ್ಯಾದ್ಯಂತ ಕೇಳಿ ಬರ್ತಾ ಇದೆ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಹದಿನಾರು ಸಾವಿರ ಜಿ ಎಸ್ ಟಿ ಬಳಸಿದ ಫಲಾನು ಫಲಾನುಭವಿಗಳಿಗೆ ಯೋಜನೆಯಿಂದ ಹೊರಗುಳಿಸಲಾಗಿತ್ತು ಎನ್ನುವಂತ ನಿಟ್ಟಿನಲ್ಲಿ ಏನ್ ಮಾಹಿತಿ ಇದೆಯೋ, ಇದೀಗ ಬಿ ಪಿ ಎಲ್ ಕಾರ್ಡ್ನಲ್ಲೂ ಕೂಡ ಹತ್ತು ಸಾವಿರ ಫಲಾನುಭವಿಗಳ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಸರ್ಕಾರ ಮುಂದಾಗ್ತಾ ಇದೆ. ಈ ಯೋಜನೆ ಅನುಸಾರವಾಗಿ ನೋಡೋದಾದ್ರೆ ಬಿ ಪಿ ಎಲ್ ರದ್ದು ಕಾರ್ಡ್ ಆದ್ರೆ ಆಯುಷ್ಮಾನ್, ವಿದ್ಯಾರ್ಥಿ ವೇತನ, ಸಿಎಂ ಪರಿಹಾರ ನಿಧಿ ಹಾಗೆ ನರೇಗಾ ನರೇಗಾ ಯೋಜನೆ ಸೇರಿದಂತೆ ವೈಯಕ್ತಿಕ ಕಾಮಗಾರಿಯನ್ನು ಕೂಡ ಕೈಗೊಳ್ಳಲಾಗುವುದಿಲ್ಲ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಸಿಎಂ ಅವರು ಕಡೆಯಿಂದಲೂ ಕೂಡ ಒಂದು ರೆಸ್ಪಾನ್ಸ್ ಬಂದಿರುವಂತದ್ದು. ಇದೇ ಕಾರಣಕ್ಕಾಗಿ ರಾಜ್ಯಾದ್ಯಂತ ಹತ್ತು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳನ್ನು ರದ್ದು ಮಾಡಿ ಬಿ ಪಿ ಎಲ್ ಕಾರ್ಡ್ ಇಂದ ಎ ಪಿ ಎಲ್ ಕಾರ್ಡ್ ಆಗಿ ಬದಲಾವಣೆ ಮಾಡುವಂತ ಕೆಲಸ ರಾಜ್ಯ ರಾಜ್ಯಾದ್ಯಂತ ಆಗ್ತಾ ಇದೆ. ಅದು ಈಗಾಗಲೇ ರಾಜ್ಯದಲ್ಲಿ ಆರಂಭ ಆಗಿರುವಂತ ಕಾರಣದಿಂದ ನೋಡೋದಾದ್ರೆ ಆ, ಯಾವ್ಯಾವ ಜಿಲ್ಲೆಯಲ್ಲಿ ಎಷ್ಟೆಷ್ಟು ಕಾರ್ಡ್ಗಳು ಬಿ ಪಿ ಎಲ್ ಇಂದ ಎ ಪಿ ಎಲ್ ಕಾರ್ಡ್ಗಳು ಬದಲಾಗಿವೆ ಎನ್ನುವಂತ ಮಾಹಿತಿಯನ್ನ ನೋಡೋದಾದ್ರೆ ಮಧುಮಲ, ಚಿಕ್ಕಮಗಳೂರಲ್ಲಿ ಒಂಬತ್ತು ಸಾವಿರದ ನಾನೂರ ನಲವತ್ತೊಂದು ಬಿ ಪಿ ಎಲ್ ಕಾರ್ಡ್ಗಳನ್ನ ಬದಲಾವಣೆ ಮಾಡಲಾಗಿದೆ, ಎ ಪಿ ಎಲ್ಗೆ ಕನ್ವರ್ಟ್ ಮಾಡಲಾಗಿದೆ. ಅಂದ್ರೆ ಬಿಲೋ ಪಾವರ್ಟಿಯಿಂದ ಎ ಪಿ ಎಲ್ ಕಾರ್ಡ್ಗೆ ಬದಲಾವಣೆ ಮಾಡುವಂತ ಕೆಲಸ ಆಗಿದೆ. ಕೋಲಾರದಲ್ಲಿ ಆರ್ ಸಾವಿರದ ಐನೂರು ಕಾರ್ಡ್ಗಳನ್ನ ಬದಲಾವಣೆ ಮಾಡಿದ್ರೆ, ಉಡುಪಿಯಲ್ಲಿ ಆರ್ ಸಾವಿರದ ನಾನೂರ ಇಪ್ಪತ್ತೆರಡು ಕಾರ್ಡ್ಗಳನ್ನ ಬದಲಾವಣೆ ಮಾಡಲಾಗಿದೆ. ಹಾಗೆ ಬಾಗಲಕೋಟೆಯಲ್ಲಿ ಆರ್ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಬಿ ಪಿ ಎಲ್ ಕಾರ್ಡ್ಗಳಿಂದ ಎ ಪಿ ಎಲ್ ಕಾರ್ಡ್ಗಳಾಗಿ ಬದಲಾವಣೆ ಮಾಡುವಂತ ಕೆಲಸ ಆಗಿದೆ. ಹಾಗೆ ಬಾಗಲಕೋಟೆ ಆದ ನಂತರ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಬೆಂಗಳೂರಿನ ನಗರದ ಪಕ್ಕದಲ್ಲಿರುವಂತಹ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಐದ್ ಸಾವಿರದ ಒಂಬೈನೂರ ಎಪ್ಪತ್ಮೂರು ಕಾರ್ಡ್ಗಳನ್ನ ಬದಲಾವಣೆ ಮಾಡಿರುವಂತದ್ದು. ವಿಜಯಪುರ, ಮೈಸೂರು, ಹಾಸನ, ಮಂಡ್ಯ, ಶಿವಮೊಗ್ಗ ಹೀಗೆ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಯಾರ್ಯಾರು ಬಿ ಪಿ ಎಲ್ ಕಾರ್ಡ್ಗಳನ್ನ ಬಳಕೆ ಮಾಡ್ತಾ ಇದ್ರು, ಜಿ ಜಿ ಎಸ್ ಟಿ ಹಾಗೂ I T cut cut ಕೊಟ್ಕೊಂಡೆ ಅವರು ಅವರು B P L card holder holder ಆಗ ಕೂಡ ಆಗಿದ್ರು. ಹೀಗಾಗಿ ಅವರಿಗೆ ಅವಶ್ಯಕತೆ ಇಲ್ಲ ಎನ್ನುವಂತ ನಿಟ್ಟಿನಲ್ಲಿ ಬಿಲೋ ಪಾವರ್ಟಿಯಿಂದ ಎ ಪಿ ಎಲ್ ಕಾರ್ಡ್ ಆಗಿ ಬದಲಾವಣೆ ಮಾಡಿ ಮಾಡುವಂತ ಕೆಲಸ ಆಗಿದೆ. ಈ ಮೂಲಕವಾಗಿ ಈ ಒಂದು ಬಿಟ್ಟಿ ಯೋಜನೆ ಎನ್ನುವಂತ ನಿಟ್ಟಿನಲ್ಲಿ ಆರೋಪಗಳು ರಾಜ್ಯಾದ್ಯಂತ ಕೇಳಿ ಬರ್ತಾ ಇದೆಯೋ, ಪ್ರತಿಪಕ್ಷದ ಆರೋಪಗಳು ಕೂಡ ಏನ್ ಕೇಳಿ ಬರ್ತಾ ಇದೆಯೋ, ಹೀಗಾಗಿ ಈ ಕಾರ್ಡ್ಗಳನ್ನ ಬದಲಾವಣೆ ಮಾಡಿದ್ರೆ ಅನ್ನಭಾಗ್ಯ ಯೋಜನೆಯಲ್ಲಿ ಆ ಇಂತಿಷ್ಟು ಕೆಜಿಗೆ ದುಡ್ಡನ್ನು ಕೊಡುವಂತ ಕೆಲಸ ಕೂಡ ಏನಾಗ್ತಾ ಇದೆ. ಜೊತೆಗೆ ಅಕ್ಕಿ ಎನ್ನುವಂಥದ್ದು ಹತ್ತು ಕೆಜಿ ಏನು ವಿತರಣೆ ಮಾಡ್ಲಾಗ್ತಾ ಇದೆಯೋ ಉಚಿತವಾಗಿ, ಆ ಅಕ್ಕಿಯನ್ನ ಈ ಒಂದು ಕಾರ್ಡ್ಗಳಿಗೆ ಕೊಡುವಂತ ಅಗತ್ಯ ಇಲ್ಲ. ಹೀಗಾಗಿ ಅದರಿಂದ ಒಂದಷ್ಟಾದ್ರೂ ದುಡ್ಡು ಉಳಿತಾಯ ಆಗ್ಬೋದಾ ಎನ್ನುವಂತ ನಿಟ್ಟಿನಲ್ಲಿ ಸರ್ಕಾರದ ಒಂದು ಪ್ಲಾನ್ ಅಂದ್ರೆ ತಪ್ಪಾಗಲ್ಲ Madhumala.
Yes, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
ತೆರಿಗೆ ಕಟ್ಟುವವರಿಗೆ ಬಿಪಿಎಲ್ ಕಾರ್ಡ್ ಕೊಡಬೇಕಾ? ಸರ್ಕಾರದ ಯೋಜನೆಗಳನ್ನ ಅರ್ಹರಿಗೆ ಮಾತ್ರ ಕೊಡಬೇಕು ಅಂತ ಬಾಗಲಕೋಟೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಅರ್ಹರಿದ್ದವರನ್ನ ಯಾರನ್ನೂ ಕೂಡ ಕೈ ಬಿಡೋದಿಲ್ಲ, ಅರ್ಹರಿಗೆ ತಪ್ಪಿಸಲ್ಲ, ಅನರ್ಹರಿಗೆ ಕೊಡಲ್ಲ ಅಂತ ಸಿಎಂ ಹೇಳಿದ್ದಾರೆ. ಟ್ಯಾಕ್ಸ್ ಕಟ್ಟುವವರ, ಸರ್ಕಾರಿ ನೌಕರರ ಕಾರ್ಡ್ APL ಮಾಡ್ತೇವೆ ಅಂತ ಇದೇ ಸಂದರ್ಭದಲ್ಲಿ ಸಿಎಂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ಯಾರು ಅನರ್ಹರಿದ್ದಾರೆ ಅವ್ರಿಗೆ ಕೊಡಲ್ಲ ಅಂತ ಹೇಳಿದ್ವಿ. ಈಗ ನಿನಗೆ ಇನ್ಕಮ್ ಟ್ಯಾಕ್ಸ್ ಕಟ್ತಾ ಇದ್ರು ಕೊಡ್ಬೇಕಾ? ಆ? ಅಲ್ಲ ರೀ, ಕೈ- ಕೊಡ್ಬೇಕೇನ್ರಿ?
ಇಲ್ಲ ಇಲ್ಲ
ಆ?
ಇನ್ಕಮ್ ಟ್ಯಾಕ್ಸ್
ಸರ್ಕಾರಿ ನೌಕರರಾಗಿದ್ರು ಕೊಡ್ಬೇಕಾ?
ಇಲ್ಲ ಸರ್, ಕೊಡಂಗಿಲ್ಲ ಸರ್.
ಅಂತ್ಯವು ಅಂತ್ಯವು ಮಾತ್ರ.
ಬಡವರಿಗೆ ಮಾತ್ರ.
ಅಂತ್ಯವನ್ನ A P L card, B P L card ನಿಂದ ಎ ಪಿ ಎಲ್ ಕಾರ್ಡ್ ಮಾಡೋದು.
ಕೆಲವೊಬ್ಬರು
ಇನ್ನು ಗೊತ್ತು- ಇನ್ನು ಬಂದ್ ಡಿಸಿಷನ್ ತಗೊಂಡಿಲ್ಲ ನಾವು.
ಹಾಂ ಸರ್.
ಆ ತರ ಮಾಡಬಹುದು ಅಂತ ಅನ್ಕೊಂಡಿದೀನಿ ನಾನು. ಇನ್ನು ಫುಡ್ ಡಿಪಾರ್ಟ್ಮೆಂಟ್ ಇಂದ ಕ್ಯಾಬಿನೆಟ್ಗೆ ಬಂದಿಲ್ಲ, ನಂಬರ್ ಒನ್.
ಹಾಂ ಸರ್.
ನಂಬರ್ ಟೂ, ಆ ಥರ ಏನಾರ ಮಾಡಿದ್ರೆ ಯಾರು ಅರ್ಹರಿದ್ದಾರೆ ಅವರು ಕೊಡಬೇಕು, ಯಾರು ಅನರ್ಹರಿದ್ದಾರೆ ಅವರು ತೆಗೆದಾಕ್ಬೇಕು ಅಷ್ಟೇ. ಅರ್ಹರಿದ್ರೆ ಕೊಟ್ಟೇ ಕೊಡ್ತೀವಿ.
ಹಾಂ ಸರ್.
ಅರ್ಹರಿದ್ರೆ ಯಾರಿಗೂ ತಪ್ಸಲ್ಲ.
ಹಾಂ ಸರ್.
ನಾನು ಬಹಳ ಕಟ್ಟುನಿಟ್ಟಿನ ಇನ್ಸ್ಟ್ರಕ್ಷನ್ಸ್ ಅನ್ನ ಕೊಟ್ಟಿದ್ದೇನೆ ಫುಡ್ ಅಂಡ್ ಸಿವಿಲ್ ಸಪ್ಲೈಸ್ ಡಿಪಾರ್ಟ್ಮೆಂಟ್ನವ್ರಿಗೆ. ಯಾರು ಅರ್ಹ ಅರ್ಹರಿದ್ದಾರೆ ಅವ್ರು ಯಾರು
ನಿಮ್ಮ Zee Kannada News ಚಾನೆಲ್ ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.